ಸಹಕಾರ ಸಪ್ತಾಹ 2025 ನವೆಂಬರ್ 14ರಿಂದ 20ರವರೆಗೂ ಏನಕ್ಕೆ ಅಂದರೆ, ನವೆಂಬರ್ 14 ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಹುಟ್ಟುಹಬ್ಬ. ಆವತ್ತಿಂದ 20ನೇ ತಾರೀಕು ಕೂಡ ಒಂದು 7 ದಿನಗಳ ಕಾಲ ಈ ಒಂದು ಆಚರಣೆ ನಡೀತಾ ಇದೆ. 14ರಿಂದ ಯಾಕೆ ಆಚರಣೆ ಮಾಡಬೇಕು ಅಂತಂದರೆ, 1904ರಲ್ಲಿ ಏನು ಸ್ಥಾಪನೆ ಆಯಿತು, ಅದಕ್ಕೆ ಹೆಚ್ಚು ಪೂರಕವಾಗಿ ಶಕ್ತಿ ಕೊಟ್ಟಂಥವರು ಜವಾಹರ್ಲಾಲ್ ನೆಹರೂರವರು. ಈ ದೇಶ ಆರ್ಥಿಕವಾಗಿ ಬೆಳೀಲಿಕ್ಕೆ ಸಹಕಾರ ರಂಗ ತುಂಬ ಕೊಡುಗೆಯನ್ನು ಕೊಡ್ತಾ ಇದೆ. ಇದು ಹಾಲು ಒಕ್ಕೂಟ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯಾದಂಥ ಸಹಕಾರ ಸಂಘಗಳಿರ್ಬೋದು. ಇವತ್ತು KMF ಇವ್ರು ಹೇಳ್ದಂಗೆ ನಿನ್ನೆ ಹಾಲು ಒಕ್ಕೂಟದಲ್ಲಿ, ನಮ್ಮ ಬೆಂಗಳೂರು ಹಾಲು ಒಕ್ಕೂಟದಲ್ಲಿ 3,000 ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ವರ್ಷದಲ್ಲಿ. 3,000 ಕೋಟಿ ಟ್ರಾನ್ಸಾಕ್ಷನ್ ಅಂದರೆ ತಮಾಷೆ ಅಲ್ಲ. ಅದನ್ನ ಎಲ್ಲನೂ ಕೂಡ ಆ ಮಟ್ಟಕ್ಕೆ ಬೆಳಿಬೇಕಾದ್ರೆ ಕಾರಣಕರ್ತ ಯಾರು? ಎಲ್ಲ ಕೆಳಗಡೆ ಇರ್ತಕ್ಕಂಥ ಸಹಕಾರ ಸಂಘಗಳು. ಆ ಸಂಘಗಳು ಬೆಳೆದು ಆ ಮಟ್ಟದಲ್ಲಿ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಹೆಚ್ಚು ವ್ಯವಹಾರ ಮಾಡಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಸಂಘಗಳು. ಅದೇ ರೀತಿಯಾಗಿ KMF 25,000 ಕೋಟಿ ರೂಪಾಯಿ ಇವತ್ತು ನಮ್ಮ ಬೆಂಗಳೂರಲ್ಲಿ ವ್ಯವಹಾರ ಮಾಡ್ತಾ ಇದೆ ಅಂತಂದ್ರೆ ತಮಾಷೆ ಅಲ್ಲ. ಈ ಎಲ್ಲ ಮೂಲಗಳು, ಆರ್ಥಿಕ ಮೂಲಗಳು ಇವತ್ತು ರೈತರು ಹಾಲನ್ನ ಉತ್ಪಾದನೆ, ಹಸುಗಳಿಂದ ಹಾಲು ಉತ್ಪಾದನೆಯನ್ನು ಮಾಡಿ ಅದರಲ್ಲಿ ಬರುವಂಥ ಹಾಲನ್ನ ಇವತ್ತು ಹಾಲು ಒಕ್ಕೂಟ ಸಹಕಾರ ಸಂಘಗಳಿಗೆ ಹಾಕೋದ್ರ ಮುಖಾಂತರ ಅಲ್ಲಿ ಹಣವನ್ನು ಗಳಿಸುವಂಥದ್ದು. ಅದರಲ್ಲಿ ಅದನ್ನ ಬೆಂಗಳೂರು ಡೈರಿಗೆ ಎತ್ಕೊಂಡು ಹೋದ್ರೆ ಅವರೆಲ್ಲ ಪ್ರಾಡಕ್ಟ್ಸ್ ಮಾಡ್ತಾರೆ, ಸ್ವೀಟ್ಸು, ಕಾರುಗಳು, ಅದು ಇದೆಲ್ಲ ಮಾಡ್ತಾರೆ. ಅದರಿಂದ ಆರ್ಥಿಕವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಮತ್ತೆ KMF ಅವರು ಕೂಡ 25,000 ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ನಡೀತಾ ಇದೆ ಅಂದರೆ ಅದನ್ನು ಊಹೆ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ. ಆ ರೀತಿಯಾಗಿ ಇವತ್ತು ಎಲ್ಲ ಬೆನ್ನೆಲುಬಾಗಿ, ಆರ್ಥಿಕವಾಗಿ ನಮ್ಮ ಸರ್ಕಾರಕ್ಕೆ ಬೆನ್ನೆಲುಬಾಗಿ ಇವತ್ತು ಸಹಕಾರ ಸಂಘಗಳು ನಿಂತಿರ್ತಕ್ಕಂಥದ್ದು. ಅದರಿಂದನೇ ಇವತ್ತು ಹೆಚ್ಚಿನ ರೀತಿಯಲ್ಲಿ ಜನಸಾಮಾನ್ಯರಿಗೂ ಕೂಡ ಅನುಕೂಲ ಆಗ್ತಾ ಇದೆ. ಅದರ ಭಾಗವಾಗಿ ನಮ್ಮ ಸರ್ಕಾರದಿಂದ ಇವತ್ತು ರೈತರಿಗೆ ಐದೈದು, ಒಂದು ಲೀಟ್ರಿಗೆ 5-5 ರೂಪಾಯಿ ಫ್ರೀಯಾಗಿ ಹಾಲಿಗೆ ದುಡ್ಡು ಕೊಡ್ತಾ ಇದ್ದಾರೆ, ಪ್ರೋತ್ಸಾಹಧನ ಕೊಡ್ತಾ ಇದ್ದಾರೆ. ಮತ್ತೆ ಎಲ್ಲ ರೀತಿಯ ಸಹಕಾರವನ್ನು ಬೆಳಿಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ರಾಜ್ಯದಲ್ಲೂ ಕೂಡ ಈ ಒಂದು ಸಪ್ತಾಹ ಇವತ್ತು ನಡೀತಾ ಇದೆ. ಅಂದರೆ ಬೆಳಿಬೇಕು, ಇನ್ನೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆರ್ಥಿಕವಾಗಿ ಸದೃಢವಾಗಬೇಕು, ಜನಸಾಮಾನ್ಯರಿಗೆ ಇದರಿಂದ ಅನುಕೂಲ ಆಗಬೇಕು ಅನ್ನುವಂಥದ್ದು ಇದರ ಉದ್ದೇಶ. ಇವತ್ತು ನಾವು ಕೂಡ ನಮ್ಮ ಕ್ಷೇತ್ರ, ಶಾಸಕರ ಕ್ಷೇತ್ರ ಅಭಿವೃದ್ಧಿ ನಿಧಿಯಿಂದಲೂ ಕೂಡ ಅನೇಕ ಸಹಕಾರ ಸಂಘಗಳಿಗೆ, ಹಾಲು ಒಕ್ಕೂಟಗಳಿರ್ಬೋದು, ಸಹಕಾರ ಸಂಘಗಳಿರ್ಬೋದು, ನಮ್ಮ ಮುಖಂಡರುಗಳೆಲ್ಲ ಬಂದು ಹೇಳ್ತಾರೆ, ಅವ್ರಿಗೂ ಕೂಡ 5 ಲಕ್ಷ ಕಟ್ಟಡ ಕಟ್ಟಲಿಕ್ಕೆ 5 ಲಕ್ಷ, 10 ಲಕ್ಷ. ಇವತ್ತು ತಮ್ಮನಾಯಕನಹಳ್ಳಿ ಇರ್ಬೋದು, ಬೆಸ್ಮಾನಹಳ್ಳಿ ಇರ್ಬೋದು, ಅದೇ ರೀತಿಯಾಗಿ ಇವತ್ತು ನಮ್ಮ ಇಂಡ್ಲವಾಡಿ ಪುರ, ಚಿಕ್ಕಾಗಡೆ, ಆಮೇಲೆ ನಮ್ಮ ತೆಲುಗರಹಳ್ಳಿ, ಈ ಎಲ್ಲ ಕಡೆ ಎಲ್ಲೆಲ್ಲಿ ಕೇಳ್ತಾರೆ ಅವ್ರಿಗೆಲ್ಲ ಕೂಡ ನಾವು ಸಹಕಾರ ಸಂಘದ ಒಂದು ಕಟ್ಟಡಗಳಿಗಾಗಲೂ ಕೂಡ ನಮ್ಮ ಕಡೆಯಿಂದ ಕೂಡ ಸಹಕಾರ ಕೊಟ್ಟಿದ್ದಾರೆ. ಈ ರೀತಿಯಾಗಿ ತಾವೆಲ್ಲರೂ ಕೂಡ ಇದರಲ್ಲಿ ಅರ್ದು ಕೊಟ್ಟು ಬಿಟ್ಟಿದ್ರಲ್ಲ, ತಾವೆಲ್ಲ ನಿಮ್ಮೆಲ್ಲರೂ ಕೂಡ ಸಂಪೂರ್ಣವಾಗಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಇದೆ. ಇದು ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಬೆಳೀಬೇಕು, ಅದಕ್ಕೆ ನಮ್ಮ ಸಹಕಾರ ಕೂಡ ಸಂಪೂರ್ಣವಾಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಈ ಒಂದು 7 ದಿನಗಳ ಕಾಲ ಏನು ಸಪ್ತಾಹ ನಡೀತಾ ಇದೆ, ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂಥದ್ದು. ಏನಂತ ಹೇಳಿದ್ರೆ, ಈ ಒಂದು 72ನೇ ವರ್ಷದ್ದು ಸಹಕಾರ, ಅಖಿಲ ಭಾರತ ಸಹಕಾರ ಸಪ್ತಾಹ 25, ಇದು ಜನರಲ್ಲಿ ಅರಿವನ್ನು ಮೂಡಿಸುವಂತ ಒಂದು ಕಾರ್ಯಕ್ರಮ ಅಂತ ಹೇಳಿ ನಾನು ಕೂಡ ಭಾವಿಸ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಬೆಳೀಬೇಕು, ಜನರಲ್ಲಿ ಅರಿವು ಮೂಡಬೇಕು ಮತ್ತು ಆರ್ಥಿಕವಾಗಿ ಸದೃಢವಾಗಿ ಬೆಳೀಬೇಕು ಅನ್ನುವಂಥ ಅಭಿಲಾಷೆಯಿಂದ ಈ ಒಂದು ಸಪ್ತಾಹ ಈ ಒಂದು ನಡೀತಾ ಇದೆ ಅಂತ ನಾನು ಶುಭವನ್ನು ಕೋರಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.